ನಮಸ್ಕಾರ ವೀಕ್ಷಕರೇ. ನಮಸ್ಕಾರ ಮೇಡಮ್.
ನಮಸ್ಕಾರ ಸರ್.
ಸೊ ರಮ್ಯಾ ಸುರೇಶ್ ಅಂತೇಳಿ ಸಾಕಷ್ಟು ವಿಡಿಯೋಗಳು ನಮ್ಮ ಚಾನಲಲ್ಲಿ ಇದಕ್ಕೆ ಮೊದಲು ಅವರು ಮಾಡಿದ್ದಾರೆ. ಸೊ ರೇಖಿ ಸಂಬಂಧಪಟ್ಟಂತೆ ಅವರು ಸಾಕಷ್ಟು ಕ್ಲಾಸಸ್ಸು ಕೊಟ್ಟಿದ್ದಾರೆ, ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ, ಕೆಲವೊಂದು ತೊಂದರೆಗಳಲ್ಲಿರೋರಿಗೆ ಅವರು ಪರಿಹಾರಗಳು ಕೊಟ್ಟಿದ್ದಾರೆ. ಸೊ ಅವ್ರ ಬಗ್ಗೆ ನಾವು ಚಿಕ್ಕದಾಗಿ ಒಂದು ಹೇಳ್ಬೇಕಂತಂದರೆ, ಅವರೊಬ್ಬರು ಎನರ್ಜಿ ಹೀಲರು. ಅದಲ್ದಿರ ಕರ್ನಾಟಕ ಪೊಲೀಸ್ ಅಕಾಡೆಮಿಯಲ್ಲಿ ಕೆಲವೊಂದಷ್ಟು ಕ್ಲಾಸಸ್ ತೊಗೊಂಡಿದ್ದಾರೆ, ಅಂದರೆ ಪೊಲೀಸ್ ಟ್ರೈನಿಂಗ್ ಕ್ಲಾಸಸ್ಸು. ಸೊ ಅದು ಬಿಟ್ಟು ಕೂಡ ಡ್ರಗ್ಲೆಸ್ ಥೆರಪಿ. ಸೊ ಇದ್ರ ಬಗ್ಗೆ ಕೂಡ ಅವರು ಸಾಕಷ್ಟು ವಿಡಿಯೋಗಳು, ಅಂದರೆ ವಿಡಿಯೋಗಳಿಲ್ಲ ಅಂದರೂ ಕ್ಲಾಸುಗಳು ಮತ್ತು ಅದ್ರ ಬಗ್ಗೆ ಟ್ರೀಟ್ಮೆಂಟು ಮಾಡ್ತಾ ಬಂದಿದ್ದಾರೆ. ಇದನ್ನು ನಾನು ಹೇಳೋದಕ್ಕಿಂತ ಅವ್ರನ್ನೇ ಡೈರೆಕ್ಟಾಗಿ ಮಾತಾಡಿಸ್ತೀನಿ. ಸೊ ಅವ್ರ ಬಗ್ಗೆ ಚಿಕ್ಕದಾಗಿ ಇನ್ನೊಂದು ಸ್ವಲ್ಪ ಅವ್ರ ಬಗ್ಗೆ ಮಾಹಿತಿ ತೊಗೊಂಡು, ಒಂದಷ್ಟು ಕ್ವಶನ್ಸ್ ಇದೆ ಅವ್ರಿಗೆ, ನಾನು ಅದನ್ನು ನೆಕ್ಸ್ಟ್ ಮಾತಾಡಿಸ್ತೀನಿ. ಮೇಡಮ್, ಫಸ್ಟ್ ನಿಮ್ಮ ಬಗ್ಗೆ ಚಿಕ್ಕದಾಗಿ ನೀವು ಹೇಳಿ. ಸೊ ಅದಾದಮೇಲೆ ನಾನು ಕ್ಲಾಸ್ ನಿಮ್ಮನ್ನು ಒಂದು ಪ್ರಶ್ನೆಗಳು ಮಾಡೋದಕ್ಕೆ ಒಂದಷ್ಟು ಪ್ರಶ್ನೆಗಳಿದ್ದಾವೆ, ಸೊ ಅದನ್ನು ಮಾತಾಡಿಸ್ತೀನಿ.
ಓಕೆ ಸರ್, ನಮಸ್ಕಾರ ವೀಕ್ಷಕರೇ. ನನ್ನ ಹೆಸರು ರಮ್ಯಾ ಸುರೇಶ್. ನಾವು ಮೈಸೂರಲ್ಲಿ ಬೇಸಿಕ್ಕಾಗಿ ಇರೋವಂಥದ್ದು. ಕಳೆದ 10 ವರ್ಷಗಳಿಂದ ನಾವು ಡ್ರಗ್ಲೆಸ್ ಥೆರಪಿ ಸೆಂಟರನ್ನು ನಡೆಸ್ತಾ ಬರ್ತಾ ಇದ್ದೀವಿ. ಓವರಾಲ್ 86+ ವಿದ್ಯೆಸನ್ನು ಪ್ರಾಕ್ಟೀಸ್ ಮಾಡ್ತಾ ಇದ್ದೀವಿ. ಕರ್ನಾಟಕ ಪೊಲೀಸ್ ಅಕಾಡೆಮಿನಲ್ಲಿ ನಮ್ಮದು ಎಮೋಷ್ನಲ್ ಇಂಟೆಲಿಜೆನ್ಸ್ ಬಗ್ಗೆ ಕ್ಲಾಸಸ್ ನಡೆಯುತ್ತೆ ಹಾಗೂ ಮೈಂಡ್ಸೆಟ್ ಬಗ್ಗೆ ಕ್ಲಾಸಸನ್ನು ತಗೋತೀನಿ, ವರ್ಕ್ಶಾಪ್ಸನ್ನು ಕಂಡಕ್ಟ್ ಮಾಡ್ತೀವಿ. ಆ್ಯಂಡ್ ಪೊಲೀಸ್ ಟ್ರೈನಿಂಗ್ ಸ್ಕೂಲ್ಸಲ್ಲೂ ಸಹ ಹಾಸನ್ ಹಾಗೂ ಚನ್ನಪಟ್ಟಣ, ಮೈಸೂರಲ್ಲೆಲ್ಲ ನಾವು ಲೇಡೀಸ್ ಪೊಲೀಸವ್ರಿಗೂ ಸಹ ಒಂದು ವರ್ಕ್ಶಾಪ್ಸ್ ಕ್ಲಾಸಸನ್ನು ಸಾಫ್ಟ್ ಸ್ಕಿಲ್ ಬಗ್ಗೆ ಅವರನ್ನು ಟ್ರೈನ್ ಮಾಡಿದ್ದೀನಿ. ಇಲ್ಲಿವರೆಗೂ ಓವರಾಲ್ 6000+ ಜನಗಳಿಗೆ ರೇಖಿ ಇರ್ಬೋದು, ಬೇರೆ ಎನರ್ಜಿ ಹೀಲಿಂಗ್ಸಿಂದ ಅವ್ರನ್ನ ಟ್ರೈನ್ ಸಹ ಮಾಡಿದ್ದೀವಿ ಹಾಗೂ ಹೀಲಿಂಗ್ ಸಹ ಮಾಡಿದ್ದೀವಿ. ಕೌನ್ಸ್ಲಿಂಗ್, ಹಿಪ್ನೋಥೆರಪಿ ಹಾಗೂ ಡ್ರಗ್ಲೆಸ್ ಥೆರಪೀಸಿಂದ ಯಾವ ಥರದ್ದು ಅವ್ರಿಗೆ ಅವಶ್ಯಕತೆ ಇದೆ ಆ ಥರ ಹೀಲಿಂಗ್ಸ್ ಮುಖಾಂತರ ಅವರನ್ನು ಗುಣ ಮಾಡಿರೋ ಅಂಥದ್ದು. ಇದು ನನ್ನ ಒಂದು ಕಿರು ಪರಿಚಯ.
ಮೇಡಮ್, ಈಗ ನೀವು ದುಡ್ಡಿನ ಬಗ್ಗೆ ಸಪ್ರೇಟ್ ಸಪ್ರೇಟ್ ಸೂಪರ್ ಅಂದರೆ ಕೆಲವೊಂದಷ್ಟು ಸ್ಪೆಷಲ್ ಕ್ಲಾಸಸ್ಸು, ಯಾವ ರೀತಿ ದುಡ್ಡನ್ನು ನಾವು ಅಂದರೆ ನೋಡಬೇಕು, ಅದನ್ನು ಯಾವ ರೀತಿ ಪ್ರೀತಿ ಮಾಡಬೇಕು, ಯಾವ ರೀತಿ ಅದನ್ನು ಸ್ಟೋರೇಜ್ ಇಟ್ಕೋಬೇಕು ಅಂತ ಕೆಲವರು ಅವರವರಲ್ಲಿ ಒಂದೊಂದು ಅವ್ರವ್ರಿಗೆ ಆದ ಒಂದು ಭಾವನೆಗಳಿರ್ತವೆ. ಕೆಲವರು ದುಡ್ಡನ್ನು ದೇವರು ಅಂತ ನೋಡ್ತಾರೆ, ಇನ್ನು ಕೆಲವರು ಬರೀ ಅದೊಂದು ವ್ಯವಹಾರಕ್ಕೆ ಒಂದು ಅಷ್ಟೇ ಯೂಸ್ ಮಾಡ್ತಾರೆ.
ಹೌದು.
ಸೊ ಒಬ್ಬೊಬ್ರದ್ದು ಒಂದೊಂದು ಅವರಲ್ಲಿ ಇಂಪ್ಯಾಕ್ಟ್ ಇರುತ್ತೆ. ಸೊ ಇದ್ರ ಬಗ್ಗೆ ನೀವೇನು ಹೇಳಕ್ಕೆ ಬಯಸ್ತೀರಾ?
ಸರ್, ನಮ್ಮ ಲೈಫಲ್ಲಿ ದುಡ್ಡು ಅಂದರೆ ಎಲ್ರಿಗೂ ತುಂಬ ಮಹತ್ವ ಇದೆ. ಅದು ಇರೋರಾಗಿರ್ಬೋದು, ಇಲ್ಲದೆ ಆಗಿರ್ಬೋದು. ಸೊ ದುಡ್ಡು ಅಂತ ಬಂದಾಗ 3 ಸ್ಟೆಪ್ಪಲ್ಲಿ ನಾವು ಅದನ್ನು ಮ್ಯಾನೇಜ್ ಮಾಡ್ಬೋದು. ಮೊದಲನೇ ಸ್ಟೆಪ್ ಬಂದು ಫಿಸಿಕಲಿ ಮ್ಯಾನೇಜ್ಮೆಂಟ್ ಅಂತ. ಫಿಸಿಕಲಿ ಇನ್ the sense ನಾವು ನಮಗೆ ಬರ್ತಾ ಇರುವಂತಹ ಇನ್ಕಮನ್ನು ಎಲ್ಲೆಲ್ಲಿ ಎಷ್ಟೆಷ್ಟು ಇನ್ವೆಸ್ಟ್ ಮಾಡಬೇಕು, ಮತ್ತು ಸೇವ್ ಮಾಡಿ ಇನ್ವೆಸ್ಟ್ ಮಾಡಬೇಕಾ ಅಥವಾ ಇನ್ವೆಸ್ಟ್ ಮಾಡಿ ಸೇವ್ ಮಾಡಬೇಕಾ, ಇದು ತುಂಬ ಜನದಲ್ಲಿ ಗೊಂದಲ ಇದೆ. ಈ ಥರ. ಸೆಕೆಂಡ್ ಒನ್ ಬಂದು ಮೈಂಡ್ ಸೆಟ್ಟು. ದುಡ್ಡಿನ ಬಗ್ಗೆ ನಮ್ಮ ಮೈಂಡು ಯಾವ ಥರ ಇರಬೇಕು, ಯಾವ ಥರ ಎನರ್ಜಿನ ಕೊಡಬೇಕು, ಅಥವಾ ಯಾವ ಥರ ಅದನ್ನು ನಾವು ಭಾವನೆಗಳನ್ನು ಇಟ್ಕೋಬೇಕು, ಈ ಥರ. This is mind management, mind set management. Third one ಬಂದು ನಾವು ಪಾಲಿಸುವಂಥದ್ದು ಸ್ಪಿರಿಚುವಲ್ ಮ್ಯಾನೇಜ್ಮೆಂಟ್ ಅಂತ. ಇದು ತುಂಬ ಜನಕ್ಕೆ ಹೊಸದನ್ನಿಸ್ತಾ ಇರ್ಬೋದು, ದುಡ್ಡಲ್ಲಿ ಯಾವ ಥರ ಸ್ಪಿರಿಚುಯಾಲಿಟಿನಲ್ಲಿ ನಾವು ಮುಂದೆ ಹೋಗೋದು ಅಂತ. ಸ್ಪಿರಿಚುವಲ್ ಇನ್ the sense ಆ ಒಂದು ಎನರ್ಜಿ, Money is a emotion, money is a energy. So ನಾವು ಯಾವ ಥರ ಎಮೋಷನ್ಸನ್ನು ಇಟ್ಕೊಂಡಿದ್ದೀವಿ money ಜೊತೆಗೆ, ಯಾವ ಥರ ಮೈಂಡ್ಸೆಟ್ ಅಂತ ನಾವು ಆಗಲೇ ಹೇಳಿದ್ವಿ, ಯಾವ ಥರ ಒಂದು ಎನರ್ಜಿನ ಕೊಡ್ತಾ ಇದ್ದೀವಿ ದುಡ್ಡಿಗೆ ಅನ್ನೋದು ಅಷ್ಟೇ ಇಂಪಾರ್ಟೆಂಟ್. ಈ ಮೂರು ಸಹ interconnected sir. Mindset, physical management ಹಾಗೂ ಸ್ಪಿರಿಚುವಲ್ ಮ್ಯಾನೇಜ್ಮೆಂಟು. ಯಾವಾಗ ಜನಗಳು ಈ ಮೂರು ಲೇಯರಲ್ಲಿ ಬ್ಯಾಲೆನ್ಸಿಂಗ್ ಆಗಿರ್ತಾರೋ ಡೆಫಿನೆಟ್ಲಿ ಅವ್ರಿಗೆ ಬೇಕಾದ ಹಾಗೆ ದುಡ್ಡನ್ನು ಮ್ಯಾನೇಜ್ ಮಾಡಿಕೊಂಡು ಹೋಗ್ಬೋದು.
ಮತ್ತು ಮೇಡಮ್, ನೀವಾಗ ದುಡ್ಡಿನ ಬಗ್ಗೆ ಕೆಲವು ಎಮೋಷನ್ಸ್ ಇರುತ್ತೆ ಅಂತ ಹೇಳ್ತಾ ಇದ್ದೀರಾ, ಅದು ಬಿಟ್ಟು ಕೆಲವೊಂದಷ್ಟು ಬ್ಲಾಕೇಜಸ್ ಕೂಡ ಇದೆ. ಸೊ ಅವುಗಳ ಬಗ್ಗೆ ಗಮನ ಯಾರಿಗೂ ಇಲ್ಲ, ಅದನ್ನು ಕೇರ್ ತೊಗೋಬೇಕು ಅಂತ ಇದ್ದೀರಾ. ಸೊ ಅದು ನಮಗೂ ಗೊತ್ತಿಲ್ಲ, ನೀವೇ ತಿಳಿಸ್ಬೇಕು.
ಹೌದು, ಖಂಡಿತವಾಗ್ಲು ಸರ್. ನಾನೀಗ ಸ್ಪಿರಿಚುವಲ್ ಮ್ಯಾನೇಜ್ಮೆಂಟ್ ಅಂತ ಹೇಳಿದ್ನಲ್ಲ, ಅದರಲ್ಲಿ ಈ ಎಲ್ಲ ಸ್ಟೆಪ್ಸು ಬರುತ್ತೆ. ನಾವು ಈಗ 10 ವರ್ಷಗಳಿಂದ ನಾವು ನೋಡಿದಂತಹ ಕ್ಲೈಂಟ್ಸ್ ಆಗಿರ್ಬೋದು, ನೋಡ್ತಾ ಇರುವಂಥ ಜನಗಳಾಗಿರ್ಬೋದು, ನಾವು ಸರ್ವೆ ಮಾಡಿರೋ ಹಾಗೆ people have 21 types of blockages ದುಡ್ಡಿನ ಬಗ್ಗೆ.
ಹ್ಞೂ
ಒಂದಲ್ಲ ಎರಡಲ್ಲ, overall 21 types of blockages.
Okay.
They have a fear about money, anxiety about money, frustration about money, blockages about money, depression about money. Depression ಬರೀ ಮನುಷ್ಯನಿಗೆ ಮಾತ್ರ ಅಲ್ಲ, ಆ ಎನರ್ಜಿನ ದುಡ್ಡಿಗೂ ಕೊಡ್ತಿರ್ತಾರೆ.
ಹ್ಞೂ ಹ್ಞೂ
ಫಾರ್ ಎಕ್ಸಾಂಪಲ್, ನೀವು ನೋಡ್ತಾ ಇರೋ ಹಾಗೆ ಕೆಲವೊಬ್ಬರನ್ನ ನೀವು ನೋಡಿರ್ತೀರ, ದುಡ್ಡಿದ್ದಾಗ ಮಹಾರಾಜನ್ ಥರ ಇರ್ತಾನೆ, ಇಲ್ದಿದ್ದಾಗ ಅಂಥ ಕೋಪಿಷ್ಟನ್ನ ನಾನು ಎಲ್ಲೂ ನೋಡಿಲ್ಲ.
ದೌಲತ್ತು ಅಂತೀವಿ. ಹೌದು ಹೌದು.
This is the way people behave. ದುಡ್ಡಿರ್ಬೇಕಾದ್ರೆ ಅವ್ರ ಮೈಂಡ್ಸೆಟ್ ಏನು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋ ಅಂಥದ್ದು.
ಹ್ಞೂ ಹ್ಞೂ ಹ್ಞೂ
ಮತ್ತು ನಾವು ಯಾವ ಥರ ಎನರ್ಜಿನ ಕೊಡ್ತಾ ಇದ್ದೀವಿ ದುಡ್ಡಿಗೆ ಅಂತ. And the most important thing sir, ದುಡ್ಡು ಯಾರ ಕೈಯಲ್ಲಿ ಸೇಫಾಗಿ ಫೀಲ್ ಆಗುತ್ತೋ ಅಲ್ಲಿ ಮಲ್ಟಿಪ್ಲೈ ಆಗುತ್ತೆ, ಅದು ಬೆಳೆಯುತ್ತೆ.
ಸೊ ಅದು ಬೆಳೀತದೆ.
ನಾವು ಯಾವಾಗ ದುಡ್ಡು ಬಗ್ಗೆ ಫ್ರಸ್ಟ್ರೇಷನ್ನು, ಬ್ಲಾಕೇಜಸ್ಸು, ಫಿಯರ್ಸು, ರೆಸಿಸ್ಟೆನ್ಸು ಮೇಯ್ನು, ಅಪ್ಪ ದುಡ್ಡಂದರೆ ನಂಗೆ ಭಯನಪ್ಪ, ನಂಗೆ ತುಂಬ ಭಯ ಇದೆ ದುಡ್ಡಂದರೆ ಅಂತ ಹೇಳ್ತೀವಲ್ಲ, ಸೊ that time ಅದು ಎಕ್ಸಿಟ್ ಆಗೋಗುತ್ತೆ.
ಓಕೆ, ಅಂದರೆ ನಮ್ಮನ್ನು ಬಿಟ್ಟು ಹೋಗುತ್ತೆ ಅನ್ನೋ ಥರ.
ಓಕೆ, ಖಂಡಿತವಾಗ್ಲು ನೀವು ಅಂಥವ್ರನ್ನೇ ನೋಡಿ, ದುಡ್ಡು ಎಲ್ಲ ಹಾಕ್ತಾರೋ ಅಲ್ಲಿ ಕಳ್ಕೊಂಡಿರ್ತಾರೆ.
ಸೊ ಬೈದಲ್ಲಿ
because ಅವ್ರಿಗೆ ರೆಸಿಸ್ಟೆನ್ಸ್ ಇದೆ ದುಡ್ಡು ಬಗ್ಗೆ. ಇನ್ಕಮ್ ಬರಬೇಕಾದ್ರೆ ಅದನ್ನ ಯಾವ ಥರ ಸ್ವೀಕರಿಸ್ಬೇಕು ಅಂತ ಒಂದು ಎನರ್ಜಿ ಇಲ್ಲ ಅವ್ರ ಹತ್ರ, ಹಾಕೋದಷ್ಟೇ ಗೊತ್ತು.
ಹ್ಞೂ ಹ್ಞೂ ಹ್ಞೂ
ಬಟ್ ಅದು ಇನ್ಕಮ್ ಮಾಡಿದಾಗ ಡಬಲ್ ಆದಾಗಿರ್ಬೋದು, ಡಬಲ್ ಇನ್ the sense ಅವ್ರು ಎಲ್ಲಿ ಇನ್ವೆಸ್ಟ್ ಮಾಡ್ತಾರೋ. ಫಾರ್ ಎಕ್ಸಾಂಪಲ್ ಲ್ಯಾಂಡಲ್ಲಿ ಹಾಕಿದ್ರು ಅಂದರೆ 5 years ಆದಮೇಲೆ ಡೆಫಿನೆಟ್ಲಿ ಒಳ್ಳೆ ಇನ್ಕಮ್ ಇದೆ ಅದರಲ್ಲಿ.
ಹ್ಞೂ ಹ್ಞೂ
ಸೊ ಅದು ಬರಬೇಕಾದ್ರೆ ಅವ್ರು ಅದನ್ನು ಯಾವ ಥರ ರಿಸೀವ್ ಮಾಡ್ತಾ ಇದ್ದಾರೆ ಅದು ಇಂಪಾರ್ಟೆಂಟ್.
ಹೌದು ಹೌದು. ಹ್ಞೂ ಹ್ಞೂ
ಇದನ್ನೇ ನಾವು blockages of money, frustration about money, resistance about money, these are the emotions about money. So ಆ ಎಮೋಷನ್ಸ್ ಯಾವ ಥರ ಇದೆ ಅನ್ನೋದನ್ನ ನಾವು ಇಲ್ಲಿ ತಿಳ್ಕೊಂಡಿರೋವಂಥದ್ದು. ಸೊ ಈ ಎಲ್ಲ ಥರದ್ದು ಸೇರಿ ಇದು ಬರೀ 3-4 ಥರ ಬ್ಲಾಕೇಜಸ್ ನಾನು ಹೇಳ್ತಾ ಇರೋದು. ಓವರ್ ಆಲ್ ಒಬ್ಬ ಮನುಷ್ಯನಲ್ಲಿ 21 ಟೈಪ್ಸ್ ಆಫ್ ಬ್ಲಾಕೇಜಸ್ ಇಲ್ಲ ಅಂದ್ರೂ at least 3 to 4 types of blockages ಆದರೂ ಇರುತ್ತೆ. ಆದ್ರಿಂದ ದುಡ್ಡಿನ ವಿಷಯದಲ್ಲಿ ಸೋಲನ್ನು ಕಾಣ್ತಿರ್ತಾರೆ.
ಸೊ ರೆಗ್ಯುಲರಾಗಿ ನಮ್ಮಲ್ಲಿ ನಾವು ನೋಡ್ಕೊಳ್ಳೋ ಥರ ಬ್ಲ್ಯಾಕೇಜಸ್ ನೀವು ಹೇಳ್ದಂಗೆ ಯಾವ ಥರದ್ದು ನಾವು ಅಬ್ಸರ್ವ್ ಮಾಡ್ಕೋಬೋದು ನಮ್ಮನ್ನು ನಾವೇ?
ಹಾಂ, ಇದು ತುಂಬ ಇಂಪಾರ್ಟೆಂಟ್ ಕ್ವಶನ್. ಯಾಕಂದರೆ ಈಗ ಗೊತ್ತಾಯಿತು ಈ ಥರ ಎಲ್ಲ ಇದೆ ಅಂತ, ಬಟ್ ನಾವು ಕಂಡ್ಕೊಳ್ಳೋದು ಹೇಗೆ ನಮ್ಮಲ್ಲಿ ಇದೆ ಅಂತ, ನಮ್ಮ ಮೈಂಡ್ ಸೆಟ್ಟು.
ಹೌದು ಹೌದು. ಹ್ಞೂ
ಒಬ್ಬ ಮನುಷ್ಯನಿಗೆ ಸ್ಯಾಲ್ರಿ ಬಂದಾಗ He will be very happy. Or ಅವನು ಅಲ್ಲೇ ಏನು ಸ್ಯಾಲ್ರಿನೋ, ನಾಳೆ EMI ಕಟ್ಟಾಗುತ್ತೆ, ನಾಳಿದ್ದು ಮನೆ ಬಾಡಿಗೆ ಕಟ್ಟಬೇಕು.
ಹ್ಞೂ
ಸೊ ಆ ಎನರ್ಜಿ ನೋಡಿ, ಇನ್ನೂ ಬರಲೇ ಇಲ್ಲ ಸ್ಯಾಲ್ರಿ, ಆ ದುಡ್ಡಿಗೆ ಏನು ಎನರ್ಜಿನ ಕೊಡ್ತಾ ಇದ್ದಾರೆ, ಮೈಂಡ್ಸೆಟ್.
ಹ್ಞೂ ಹ್ಞೂ ಹೌದು.
ಆ ಮೈಂಡ್ಸೆಟ್ಟಿಂದ ನಾವು ಯಾಕೆ ಮೈಂಡ್ಸೆಟನ್ನು ಆ ಥರ ಮಾಡ್ಕೋಬೇಕು? ಮನೇಲಿ ನೀವಿದ್ದೀರಾ, ಬಾಡಿಗೆ ಕಟ್ತಾ ಇದ್ದೀರಾ, EMI ನೀವು ಕಾರ್ ತೊಗೊಂಡಿದ್ದೀರಾ, ಓಡಾಡ್ತಾ ಇದ್ದೀರಾ, ಆದರೆ EMI ಕಟ್ತೀರಾ, ಆದರೆ ಯಾಕೆ ಅದಕ್ಕೆ ಗ್ರ್ಯಾಟಿಟ್ಯೂಡ್ ಇಲ್ಲ?
ಹ್ಞೂ ಹ್ಞೂ ಹೌದು. ಹ್ಞೂ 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 ಹೌದು.
ನಿಜ ಅಲ್ವಾ? ನಾವು ಯಾಕೆ ಅದಕ್ಕೆ ಥ್ಯಾಂಕ್ಫುಲ್ ಆಗಿಲ್ಲ? ಒನ್ಸ್ ನಮ್ಮ ಮೈಂಡ್ಸೆಟ್ಟನ್ನು ಬರೀ ಕಷ್ಟದ ಕಡೆನೇ ನೋಡಬೇಕಾದ್ರೆ ಈವನ್ money ಫೀಲ್ಸ್, ಓ ನಾನಿದ್ದರೂ ಇವ್ರಿಗೇನು ಅವಶ್ಯಕತೆ ಅಂದರೆ ಇವ್ರದ್ದು ಫುಲ್ಫಿಲ್ಮೆಂಟ್ ಇಲ್ಲ, ಡೆಫಿನೆಟ್ಲಿ ಅಲ್ಲೂ ಸಹ ಎಕ್ಸಿಟ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ.
ಓಕೆ, ಈ ಥರ ನಮ್ಮ ಮೈಂಡ್ಸೆಟ್ಟು, ದುಡ್ಡಿದ್ದಾಗ ನಮ್ಮ ಆ್ಯಕ್ಟಿವಿಟೀಸ್ ಏನು, ಇಲ್ದಿದ್ದಾಗ ನಮ್ಮ ಆ್ಯಕ್ಟಿವಿಟೀಸ್ ಏನು, ನಮ್ಮ ಮೈಂಡ್ಸೆಟ್ ಏನು ಅನ್ನೋದು ಅರ್ಥ ಮಾಡ್ಕೊಂಡಾಗ ಯಾವ ಥರ ಬ್ಲಾಕೇಜಸಲ್ಲಿದ್ದೀವಿ ಅಂತ ಅರ್ಥ ಆಗುತ್ತೆ.
ಸೊ ಈಗ ಸಾಕಷ್ಟು ಜನ ನಿಮ್ಮ ವಿಡಿಯೋಗಳು ನೋಡ್ತಾ ಇರೋರಿಗೆ ಮೇಡಮ್, ನೀವು ಸ್ಪೆಷಲಿ ಈ ದುಡ್ಡನ್ನು ಯಾವ ರೀತಿ ಸೇವ್ ಮಾಡೋದು ಮತ್ತು ಯಾವ ರೀತಿ ಇದನ್ನು ಅಭಿವೃದ್ಧಿ ಪಡಿಸ್ಕೊಳ್ಳೋದು, ಇದಕ್ಕೆ ಸಂಬಂಧಪಟ್ಟಂತೆ ಸೊ ಕ್ಲಾಸಸ್ಸು ಮತ್ತು ನಿಮ್ಮಲ್ಲಿ ಏನಾದರೂ ಸೆಷನ್ಸು ಸೊ ಏನಾದರೂ ಇದ್ದರೆ ಅದನ್ನು ಯಾವ ಥರ ನೀವು ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡ್ತೀರಾ?
ಖಂಡಿತವಾಗ್ಲೂ ಸರ್, ನಾವು ಏನ್ಷಿಯಂಟ್ ಎನರ್ಜಿ ಹೀಲಿಂಗ್ ವರ್ಕ್ಶಾಪ್ ಅಂತ ಹೇಳಿ ಮಾಡ್ತೀವಿ. ಇದರಲ್ಲಿ ದುಡ್ಡಿನ ಬಗ್ಗೆ ಅವರ ಮೈಂಡ್ಸೆಟ್ ಹೇಗಿದೆ, ಅದರಿಂದ ಹೇಗೆ ಹೊರಗಡೆ ಬರಬೇಕು ಅನ್ನೋದನ್ನು ನಾವು ಟ್ರೈನ್ ಮಾಡ್ತೀವಿ. ಫಸ್ಟು ನಮ್ಮಲ್ಲಿ ಯಾವ ಥರ ಬ್ಲಾಕೇಜಸ್ ಇದೆ ಅಂತ ತಿಳ್ಕೊಬೇಕು, ನಂತರ ಅದರಿಂದ ಯಾವ ಥರ ಎಲ್ಲ ಹೊರಗಡೆ ಬರಬೇಕು ಅಂತ ತಿಳ್ಕೊಬೋದು. ಈಗ ಇನ್ವೆಸ್ಟ್ಮೆಂಟ್ ಕಡೆಗೆ ಹೋದರೆ ತುಂಬ ಕ್ಲಾಸಸ್ ಇರುತ್ತೆ, ಆನ್ಲೈನ್ ಆಫ್ಲೈನ್ ಎಲ್ಲ ವರ್ಕ್ಶಾಪ್ಸ್ ಇರುತ್ತೆ. ಆ್ಯಂಡ್ ಮೈಂಡ್ಸೆಟ್ ಬಗ್ಗೆ ಹೋದಾಗ ಸಬ್ಕಾನ್ಷಿಯಸ್ ಮೈಂಡ್ ಹಿಂಗಿರಬೇಕು ಹಂಗಿರಬೇಕು ಅನ್ನೋದೆಲ್ಲ ಹೇಳ್ಕೊಡ್ತಾರೆ. ಬಟ್ ಸ್ಪಿರಿಚುವಲ್ ವೈಸ್ ನೀವು ಯಾವ ಥರ ನೋಡ್ತಾ ಇದ್ದೀರಾ ದುಡ್ಡನ್ನು, ನಿಮ್ಮಲ್ಲಿ ಫಿಯರ್ ಇದೆಯಾ, ಆಂಗ್ಸೈಟಿ ಇದೆಯಾ, ಸ್ಟ್ರೆಸ್ ಇದೆಯಾ ದುಡ್ಡಿನ ಬಗ್ಗೆ? ದುಡ್ಡಿದ್ರೂ ಸ್ಟ್ರೆಸ್ಸು, ಇಲ್ಲ ಅಂದ್ರೂ ಸ್ಟ್ರೆಸ್ಸು. ತುಂಬ ಜನಕ್ಕೆ ಇದು ಸಹ ಪ್ರಾಬ್ಲಮ್ ಆಗ್ತಾ ಇದೆ. ದುಡ್ಡಿದ್ದಾಗ ಅಯ್ಯೋ ಇಷ್ಟೊಂದು ದುಡ್ಡಿದೆ ಏನು ಮಾಡೋದು ಗೊತ್ತಾಗ್ತಾ ಇಲ್ಲ ಸ್ಟ್ರೆಸ್ಸು. ದುಡ್ಡಿಲ್ಲ ಅಂದಾಗ ಅಯ್ಯೋ ಇಷ್ಟೊಂದು ಖರ್ಚಿದೆ ನನ್ಗೆ ಮ್ಯಾನೇಜ್ ಮಾಡೋಕ್ಕಾಗ್ತಿಲ್ಲ ಅನ್ನೋ stress. And definitely it affects our health also ಈ ಥರ ಇದ್ದಾಗ. ಆದ್ದರಿಂದ so we do have workshops ಮತ್ತು ಆನ್ಲೈನ್ ಸೆಷನ್ಸ್, ಆಫ್ಲೈನ್ ಸೆಷನ್ಸ್ ಇರುತ್ತೆ. ನಮ್ಮ ಡಿಸ್ಪ್ಲೇನಲ್ಲಿ ನಮ್ಮದು ನಂಬರ್ ಇರುತ್ತೆ, you can call, ನಮ್ಮ ಆಫೀಸಿಗೆ ಕಾಲ್ ಮಾಡ್ಬೋದು. ಒಂದು ಕೌನ್ಸ್ಲಿಂಗ್ ಅಂತ ತಗೊಂಡು ನಿಮಗೆ ಯಾವ ಥರದ ಅವಶ್ಯಕತೆ ಇದೆ, ಯಾವ ಥರ ನಿಮ್ಮಲ್ಲಿ ಒಂದು ಎಮೋಷನ್ಸ್ ಇದೆ ಅದನ್ನು ಅರ್ಥ ಮಾಡಿಕೊಂಡು ಅವ್ರಿಗೆ ಗೈಡ್ ಮಾಡ್ತೀವಿ. ವರ್ಕ್ಶಾಪ್ಸು ಸಹ ರಿಜಿಸ್ಟರ್ ಮಾಡ್ಕೋಬಹುದು, ಡೇಟ್ಸನ್ನು ಹೇಳ್ತೀವಿ ಕಾಲ್ ಮಾಡಿದಾಗ, ಆವಾಗ ಅವರು ರಿಜಿಸ್ಟ್ರೇಷನ್ ಮಾಡ್ಕೋಬಹುದು ಸರ್.
ಸೊ ಇದು ಕೆಲವರು ವರ್ಕರ್ಸ್ಗೆ ಮಾತ್ರನಾ, ಇಲ್ಲ ಫ್ಯಾಮಿಲಿ ಮನೆಗಳಲ್ಲಿ ಇರ್ತಾರೆ ಏನೂ ಕೆಲಸ ಇಲ್ದಂಗೆ, ಸೊ ಅವ್ರಿಗೂ ಕೂಡ ಏನಾದರೂ ಇದಕ್ಕೆ ಸಂಬಂಧಪಟ್ಟಂಗೆ ಏನಾದರೂ ಕ್ಲಾಸಸ್ ತೊಗೊತೀರಾ? ಸೊ ಯಾರ್ಯಾರಿಗೆ ಇದು ಇರುತ್ತೆ?
ಎಲ್ರಿಗೂ ಇರುತ್ತೆ ಸರ್. ಅವ್ರು ಈಗ ಮನೆಯಲ್ಲಿ ಅಂತ ಇದ್ರೂ, ಹೌಸ್ ವೈಫ್ಸ್ ಆಗಿದ್ರು ಅವ್ರ ಹತ್ರನೂ ಬಂದಂತಹ ಅಮೌಂಟನ್ನು ಮ್ಯಾನೇಜ್ ಮಾಡೋಕ್ಕೆ ಕೆಲವ್ರಿಗೆ ಕಷ್ಟ ಆಗುತ್ತೆ.
ಎಲ್ಲರಿಗೂ. ಹ್ಞೂ
ಓಕೆ, ಇಷ್ಟು ಖರ್ಚಿಗೆ ಇಟ್ಕೊಮ್ಮ ಅಂತ ಕೊಟ್ಟಾಗ ಅವ್ರಿಗೆ ಗೊತ್ತಿಲ್ಲದೇ ಎಲ್ಲೆಲ್ಲೋ ಖರ್ಚಾಗೋಗಿರುತ್ತೆ. ಆ ಮ್ಯಾನೇಜಿಂಗ್ ಮೈಂಡ್ಸೆಟ್ಟು ಸಹ ಇವರು ಕಲ್ತ್ಕೋಬೋದು. Okay, even like small small ಅಮೌಂಟಿಂದ savings ಮಾಡ್ಬೋದಾ ಏನು, ಈ ಥರದ್ದು ಸಹ ಅವರು ಕಲ್ತ್ಕೋಬೋದು. ಓನ್ಲಿ ಅರ್ನಿಂಗ್ ಪೀಪಲ್ ಅಂತ ಮಾತ್ರನೂ ಅಲ್ಲ, ಈವನ್ ರಿಟೈರ್ಡ್ ಪೀಪಲ್ಲು ಸಹ ಅವ್ರ ಸೇವಿಂಗ್ಸನ್ನು ಎಲ್ಲಿ ಇನ್ವೆಸ್ಟ್ ಮಾಡ್ಬೋದು, ಆ ಸೇವಿಂಗ್ಸ್ ಅಮೌಂಟ್ ಯಾವ ಥರ ಎನರ್ಜಿ ಕೊಡ್ಬೋದು, ಅದು ಸಹ ಇಂಪಾರ್ಟೆಂಟು. ಓಕೆ, ಮತ್ತು ದುಡ್ಡಿನ ಬಗ್ಗೆ 3 ಸ್ಟೆಪ್ಪನ್ನು ನಾನು ಒಂದು ಈಸಿ ಕ್ವಿಕ್ ಸ್ಟೆಪ್ಸ್ ಅಂತ ಹೇಳ್ಬೋದು. ಜಸ್ಟ್ ಆ 3 ಸ್ಟೆಪ್ಪನ್ನು ಫಾಲೋ ಮಾಡೋದು ಸಹ ನಮ್ಮ ವೀಕ್ಷಕರು ತುಂಬ ಚೇಂಜಸನ್ನು ಕಾಣ್ಬೋದು. ಫಸ್ಟ್ ಸ್ಟೆಪ್ ಬಂದು ದುಡ್ಡಿನ ಬಗ್ಗೆ ಗ್ರ್ಯಾಟಿಟ್ಯೂಡ್ ಇರಬೇಕು.
ಓಕೆ
ನಿಮಗೆ 1 ರೂಪಾಯಿ ಬರಲಿ, 10 ರೂಪಾಯಿ ಬರಲಿ, 1 ಲಕ್ಷ ಬರಲಿ, first say thank you to the money.
Okay
ನೀನು ಬಂದಿರೋದಕ್ಕೆ thank you so much, ನನ್ನ ಲೈಫಲ್ಲಿ ನೀನು ಇರೋದಕ್ಕೆ thank you so much. ಇದು ಒಂದು ತುಂಬ ಇಂಪಾರ್ಟೆಂಟು ಮತ್ತು ಮ್ಯಾಜಿಕಲ್ ಆಗಿ ವರ್ಕ್ ಆಗುತ್ತೆ.
ಹ್ಞೂ ಹ್ಞೂ
ಓಕೆ, ಸೆಕೆಂಡ್ ಸ್ಟೆಪ್, ನೀವು ಯಾರಿಗೆ ಕೊಟ್ಟರು ತುಂಬ ಖುಷಿಯಾಗಿ ಕೊಡಿ. It may be ನಿಮ್ಮ ಬಿಲ್ಸ್ ಆಗಿರ್ಬೋದು, it may be ನೀವು ಕಟ್ತಾ ಇರೋಂಥ EMI ಆಗಿರ್ಬೋದು. ಯಾಕಂದರೆ ನೀವು ಆ ಸರ್ವಿಸನ್ನು ಯೂಸ್ ಮಾಡ್ಕೊಂಡಿದ್ದೀರಾ, ಯೂಸ್ ಮಾಡ್ಕೊಂಡಿರೋದಕ್ಕೆ ನೀವು ಕೊಡ್ತಾ ಇದ್ದೀರಾ.
ಹೌದು.
ಫಸ್ಟೇ ಕೊಟ್ಬಿಟ್ಟು ಇದು ಮಾಡೋ ಅಂಥದ್ದಲ್ಲ, ಆ ಯೂಸ್ ಮಾಡ್ಕೊಂಡಿರೋದಕ್ಕೂ ಸಹ ಥ್ಯಾಂಕ್ಫುಲ್ ಆಗಿರಬೇಕು. ಅದರಿಂದ ನೀವು ಎಷ್ಟು ಓಪನ್ ಹಾರ್ಟೆಡಾಗಿ ಕೊಡ್ತೀರೋ ಅಷ್ಟು ನೀವು ಖುಷಿಯಾಗಿರ್ತೀರ. ಆ್ಯಂಡ್ ಸ್ಮಾಲ್ ಥಿಂಗ್ ಅಂದರೆ, ಸ್ಮಾಲ್ ಅಂದರೆ ನಿಮ್ಮ ಮೈಂಡ್ ಸೆಟ್ಟಲ್ಲಿ ಸ್ಮಾಲ್ ಇರ್ಬೋದು, ಬಟ್ ಹ್ಯೂಜ್ ಎಕ್ಸ್ಪೀರಿಯನ್ಸ್ ಕೊಡೋವಂಥದ್ದು. ದುಡ್ಡನ್ನು ಮಗು ಥರ ನೋಡಿ.
ಓಕೆ,
ಯಾವಾಗ ನೀವು ಒಂದು ಮಗು ಜೊತೆ ಮಾತಾಡಬೇಕಾದ್ರೆ ಭಯ ಪಡಿಸಿದ್ರೆ ಮಗು ಹತ್ರ ಬರಲ್ಲ, ಕೋಪದಿಂದ ಮಾತಾಡ್ಸಿದ್ರೆ ಮಗು ಹತ್ರ ಬರಲ್ಲ.
ಹೌದು.
ಸೇಮ್ ವೇ ದುಡ್ಡು ಸಹ ಪ್ರೀತಿಯಿಂದ ಇರಬೇಕು. ಒಂದು ಲವ್ ಆ್ಯಂಡ್ ಅಫೆಕ್ಷನ್ ಜೊತೆ money ಜೊತೆ ಇದ್ದಾಗ ಡೆಫಿನೆಟ್ಲಿ ನಿಮ್ಮ ದುಡ್ಡು ನಿಮ್ಮ ಜೊತೆ ಇರುತ್ತೆ, ನಿಮ್ಮ ಮೈಂಡ್ ಸೆಟ್ಟು ತುಂಬ ಅಬಂಡೆಂಟ್ ಆಗಿರುತ್ತೆ. This is what we called abundance ಅಂತ ಹೇಳಿ, ಅನ್ಲಿಮಿಟೆಡ್ ಅಬಂಡೆನ್ಸ್ ಅಂತ. ಅನ್ಲಿಮಿಟೆಡ್ ಇನ್ the sense ಅದಕ್ಕೆ ಎಂಡೇ ಇಲ್ಲ. ಓಕೆ, ನಿಮ್ಮ ಲೈಫಲ್ಲಿ ಆ ಥರ ಚೇಂಜಸ್ ಆಗುತ್ತೆ. ಸೊ ಇದೆರಡು ಸ್ಟೆಪ್ಪನ್ನು ಖಂಡಿತವಾಗ್ಲೂ ಫಾಲೋ ಮಾಡಿ. ನಿಮ್ಮ ಲೈಫಲ್ಲಿ ದುಡ್ಡಿನ ಬಗ್ಗೆ ಇರುವಂತಹ ಮೈಂಡ್ಸೆಟ್ಟನ್ನು ಸ್ವಲ್ಪ ಚೇಂಜ್ ಮಾಡ್ಕೊಂಡು ನೋಡಿ, ನಿಮ್ಮ ಲೈಫಲ್ಲಿ ಅಬಂಡನ್ಸ್ ಅನ್ನೋದನ್ನು ನೀವು ಕಂಡೇ ಕಾಣ್ತೀರಾ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
Super madam. ಸೊ ಒಳ್ಳೆ ವಿಚಾರ ತಿಳಿಸ್ಕೊಟ್ಟಿದ್ದಾರೆ. ಯಾಕಂದರೆ ದುಡ್ಡು ಪ್ರತಿಯೊಬ್ಬರಿಗೂ ಇವತ್ತು ಈ ಸಮಾಜದಲ್ಲಿ ಬದುಕಬೇಕಂದ್ರೆ ದುಡ್ಡು ತುಂಬ ಅವಶ್ಯಕತೆ ಇದೆ. ಸೊ ಅದರಲ್ಲಿ ಸ್ಪೆಷಲಾಗಿ ದುಡ್ಡಿನ ಬಗ್ಗೆ ಯಾರೂ ಇಷ್ಟೊಂದು ಕೇರ್ ತೊಗೊಂಡಿಲ್ಲ. ನೀವು ತುಂಬ ಅದರ ಬಗ್ಗೆ ಒಂದು ಸ್ಟಡಿ ಮಾಡಿ ಕೆಲವೊಂದು ರಿಸರ್ಚ್ಗಳಲ್ಲಿ ನಿಮ್ಮದೇ ಆದ ಒಂದಷ್ಟು ಒಂದು ಕ್ಯಾಟಗರಿ, ದುಡ್ಡಿಗೆ ಯಾವ ರೀತಿ ನಾವು ಬೆಲೆ ಕೊಡಬೇಕು, ಯಾವ ರೀತಿ ನಾವು ನೋಡ್ಕೋಬೇಕು, ಸೊ ಯಾವ ರೀತಿ ಅದನ್ನು ಅಭಿವೃದ್ಧಿ ಪಡಿಸೋದು ಅಂತ ತುಂಬ ಈಸಿಯಾಗಿ ತಿಳಿಸ್ಕೊಟ್ಟಿದ್ದೀರಾ. ಇದು ನಮ್ಮ ವೀಕ್ಷಕರಿಗೂ ಕೂಡ ಹೆಲ್ಪ್ ಆಗ್ಬೋದು. ಸೊ ವೀಕ್ಷಕರೇ, ಇದು ದುಡ್ಡು ಪ್ರತಿಯೊಬ್ಬರಿಗೂ ಸಮಾಜದಲ್ಲಿ ಅವಶ್ಯಕತೆ ಇದೆ. ಯಾವ ರೀತಿ ಈ ದುಡ್ಡನ್ನು ನಾವು ಬಳಸಬೇಕು, ಸೊ ಇದು ನಾವು ಯಾವ ರೀತಿ ನಾವು ಅದಕ್ಕೆ ಗೌರವ ಕೊಟ್ಟು ರೆಸ್ಪೆಕ್ಟ್ ಕೊಟ್ಟಾಗ ನಮ್ಮನ್ನು ಯಾವ ರೀತಿ ದುಡ್ಡು ಕೂಡ ನಮ್ಮನ್ನು ಅದೇ ರೀತಿಯಲ್ಲೇ ನಮ್ಮ ಹತ್ರ ಇರುತ್ತೆ ಅನ್ನೋ ಥರ ಒಂದು ವಿಚಾರ. ಸೊ ಇದರಲ್ಲಿ ಏನೋ ಒಂದು ಮ್ಯಾಜಿಕ್ ಇದೆ, ಸೊ ಅದು ನಮಗೆ ಗೊತ್ತಿಲ್ಲ. ಸೊ ರಮ್ಯಾ ಸುರೇಶ್ ಅವರು ಆ ಮ್ಯಾಜಿಕ್ನ ಕಂಡುಹಿಡ್ಕೊಂಡು ಅದನ್ನು ಪಬ್ಲಿಕ್ಕಿಗೆ ತಿಳಿಸ್ತಾ ಇದ್ದಾರೆ. ಸೊ ಇದನ್ನು ಬಳಸ್ಕೋಬೇಕು. ಸೊ ನೆಕ್ಸ್ಟ್ ಇನ್ನೂ ಬೇರೆ ವಿಚಾರಗಳನ್ನ ಅವ್ರ ಜೊತೆ ಮಾತಾಡೋದೈತೆ. ಸೊ ಎಪಿಸೋಡ್ ನೋಡ್ತಾ ಹೋಗಿ. ಸೊ ನೆಕ್ಸ್ಟ್ ಇನ್ನೂ ಒಂದಷ್ಟು ತುಂಬ ಇಂಪಾರ್ಟೆಂಟ್ ಟಿಪ್ಸನ್ನ ಅವ್ರ ಕಡೆಯಿಂದ ಕೊಡಿಸೋ ಪ್ರಯತ್ನ ನಾನು ಮಾಡ್ತೀನಿ. ನಮಸ್ಕಾರ.
ನಮಸ್ಕಾರ.